ಗ್ರಾಹಕರು ಯಾವುದೇ ವಸ್ತುಗಳ ಖರೀದಿಗೆ ಮುನ್ನ ಜಾಗೃತಿ ಅವಶ್ಯಕ: ಹಿರಿಯ ಸಿವಿಲ್ ನ್ಯಾಯಾಧೀಶ ರಂಗಸ್ವಾಮಿ ಜೆ. ವ್ಯಾಪಾರಸ್ಥರಿಂದ ಗ್ರಾಹಕರು ಯಾವುದೇ ವಸ್ತುಗಳನ್ನು ಖರೀದಿಸೋದ್ರ ಮುನ್ನ ಜಾಗೃತಿ ಅವಶ್ಯಕವಾಗಿ ಹೊಂದಿರಬೇಕು ಅಂತ ಯಲಬುರ್ಗಾ ಹಿರಿಯ ಸಿವಿಲ್ ನ್ಯಾಯಾಧೀಶರು ಆದ ರಂಗಸ್ವಾಮೀಜಿ ಹೇಳಿದ್ದಾರೆ. ಅವರು ತಾಲೂಕಿನ ಬಳಗೇರಿ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಯಲಬುರ್ಗಾ ತಾಲೂಕು ಕಾನೂನು ಸೇವಾ ಸಮಿತಿ, ಯಲಬುರ್ಗಾ ನ್ಯಾಯವಾದಿಗ ಸಂಘ, ಕುಕನೂರು ಯಲಬುರ್ಗಾ ಕಂದಾಯ ಇಲಾಖೆ, ತಾಲೂಕು ಪಂಚಾಯಿತಿ, ಪೊಲೀಸ್ ಇಲಾಖೆ, ಅಭಿಯೋಜನಾ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡ ರಾಷ್ಟ್ರೀಯ ಗ್ರಾಹಕರ ಹಕ್ಕುಗಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಮಾತನಾಡಿದರು. ಗ್ರಾಹಕರು ಯಾವುದೇ ವಸ್ತುಗಳ ಖರೀದಿಗೂ ಮುನ್ನ ಅವುಗಳ ಸಾಧಕ ಬಾಧಕಗಳ ಬಗ್ಗೆ ಹಾಗೂ ದರ ಸೇರಿ ಅವುಗಳ ತಯಾರು ಹಾಗೂ ನಿಗದಿತ ದಿನಾಂಕಗಳ ಬಗ್ಗೆ ಮಾಹಿತಿ ಪಡೆದು ವಸ್ತುಗಳಿಗೆ ಕಡ್ಡಾಯವಾಗಿ ಅಂಗಡಿಗಳ ಹೆಸರಿನ ರಸೀದಿಗಳ ಮೇಲೆ ವಸ್ತುಗಳನ್ನ ಖರೀದಿಸಬೇಕು ಅಂತ ಹೇಳಿದ್ರು. ಪ್ಯಾಕೆಟ್ ಉತ್ಪನ್ನಗಳನ್ನ ಖರೀದಿಸುವಾಗ ಬಹಳ ಎಚ್ಚರಿಕೆ ಅಗತ್ಯವಾಗಿದ್ದು, ಮೇಲಿನ ಬಣ್ಣಗಳಿಗೆ ಮೋಸ ಹೋಗಬಾರದು. ಗ್ರಾಹಕರು ಪ್ಯಾಕೆಟ್ ಉತ್ಪನ್ನಗಳಿಗಿಂತ ನೈಸರ್ಗಿಕ ಉತ್ಪನ್ನಗಳನ್ನ ಖರೀದಿಸುವುದು ಸೂಕ್ತವಾದದ್ದು ಅಂತ ಸಲಹೆ ಕೊಟ್ಟಿದ್ದಾರೆ.
ಕೂಡ ಅಷ್ಟು ಕಡಿಮೆ ಬೆಲೆಗೆ ಆ, ಕೊಡೋದಿಲ್ಲ. ಅದನ್ನು ನಾವು ಫಸ್ಟ್ ಮನ್ ಮನಸ್ಸಲ್ಲಿ ಇಟ್ಕೋಬೇಕು. ಬೈ ಒನ್ ಫ್ರೀ ಒನ್ ಅಂತ ಕೊಡ್ತಾರಲ್ವ, ಅದು ಒಂದು ಫ್ರೀಯಾಗಿ ಕೊಡ್ತಾರೆ ಅನ್ನೋದು ನಮ್ಮ ತಪ್ಪು ಕಲ್ಪನೆ. ಫ್ರೀಯಾಗಿ ಯಾರು ಕೊಡೋದಿಲ್ಲ ಅಲ್ವಾ? ಅದಕ್ಕೆ ನಾವು ಯಾವುದೇ ವಸ್ತುಗಳನ್ನು ಪರ್ಚೇಸ್ ಮಾಡುವಾಗ ಅದರ ಸಾಧಕ ಬಾಧಕಗಳನ್ನು ತಿಳ್ಕೊಂಡು ನಾವು ಅದನ್ನು ಪರ್ಚೇಸ್ ಮಾಡಬೇಕು, ಅದು ಯಾವ ರೀತಿ ಏನಿದೆ ಅಂತ ಹೇಳ್ಬಿಟ್ಟು.
ನಂತರ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿ, ಇಂದಿನ ಪೀಳಿಗೆಯವರಲ್ಲಿ ಓದಿನ ಬಗ್ಗೆ ಆಸಕ್ತಿ ಕಡಿಮೆ ಆಗ್ತಾ ಇದ್ದು ಮೊಬೈಲ್ಗಳಿಗೆ ಬಲಿಯಾಗ್ತಾ ಇದ್ದಾರೆ. ವಿದ್ಯಾರ್ಥಿಗಳು ತಲೆ ತಗ್ಗಿಸಿ ಮೊಬೈಲ್ ನೋಡದೆ ತಲೆ ತಗ್ಗಿಸಿ ಪುಸ್ತಕ ನೋಡಿದಲ್ಲಿ ಸಮಾಜ ನಿಮ್ಮನ್ನ ತಲೆ ಎತ್ತಿ ನೋಡುವಂತೆ ಪುಸ್ತಕ ಮಾಡುತ್ತೆ ಅಂತ ವಿದ್ಯಾರ್ಥಿಗಳಿಗೆ ಕರೆಕೊಟ್ಟಿದ್ರು. ನಂತರ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಮಹಂತೇಶ್ ಬೂದಗುಂಪ ಮಾತನಾಡಿ, ವ್ಯಾಪಾರಿಗಳಿಂದ ಕೊಂಡುಕೊಳ್ಳುವ ಗ್ರಾಹಕರಿಗೆ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಗ್ರಾಹಕರ ರಕ್ಷಣಾ ಕಾಯ್ದೆ ಅನುಷ್ಠಾನಗೊಳಿಸಿತು. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅನೇಕ ತಿದ್ದುಪಡಿಯೊಂದಿಗೆ ಗ್ರಾಹಕನ ಹಿತ ಕಾಪಾಡಲು ಮತ್ತು ಗ್ರಾಹಕನ ಹಣಕ್ಕೆ ಮೌಲ್ಯ ಸಿಗಬೇಕು, ಮೋಸ, ವಂಚನೆ, ಅನ್ಯಾಯಗಳಿಗೆ ಕೊನೆ ಹಾಡಿ ಗ್ರಾಹಕನಿಗೆ ಆಗುವ ದಬ್ಬಾಳಿಕೆ, ದೌರ್ಜನ್ಯ ನಿಲ್ಲಿಸುವ ಉದ್ದೇಶದಿಂದಾಗಿ ಭಾರತ ಸರ್ಕಾರ ಮತ್ತು ಆಯಾ ರಾಜ್ಯ ಸರ್ಕಾರಗಳು ಗ್ರಾಹಕನ ಹಿತ ರಕ್ಷಣೆ ಮಾಡಲು ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಗ್ರಾಹಕರ ವೇದಿಕೆ ನಿರ್ಮಾಣ ಮಾಡಿದೆ ಎಂದಿದ್ದಾರೆ. ಗರಿಷ್ಠ ಐದು ಲಕ್ಷ ರೂಪಾಯಿ ತನಕ ಯಾವುದೇ ರೀತಿಯ ಪ್ರಕರಣ ದಾಖಲಿಸಬೇಕಾದ್ರೆ ಗ್ರಾಹಕರಿಗೆ ಯಾವುದೇ ಶುಲ್ಕವಿಲ್ಲ. ಯಾವುದೇ ಮಾರಾಟಗಾರರಿಂದ ತೊಂದರೆಯಾಗಿ ಐದು ಲಕ್ಷಕ್ಕಿಂತ ಹೆಚ್ಚು ಪರಿಹಾರ ನಿರೀಕ್ಷೆ ಮಾಡುವುದಿದ್ರೆ ಒಂದು ಕೋಟಿಯ ತನಕ ಪರಿಹಾರ ಬೇಕಾದ್ರೆ ಅದರ ಕುರಿತು ರಾಜ್ಯ ಮಟ್ಟದ ಗ್ರಾಹಕರ ವೇದಿಕೆಯಲ್ಲಿ ವ್ಯಾಜ್ಯ ಹೂಡಬಹುದು ಅಂತ ಮನವರಿಕೆ ಮಾಡಿದ್ರು.
ವಿಶ್ವ ಒಂದು ಮಾರುಕಟ್ಟೆ, ಅದರಲ್ಲಿ ನಾವೆಲ್ಲರೂ ಏನು? ಗ್ರಾಹಕರು, ಕನ್ಸ್ಯೂಮರ್, ಕೊಂಡುಕೊಳ್ಳುವರು. ಈ ಒಂದು ವಿಶ್ವ ಒಂದು ಮಾರುಕಟ್ಟೆಯಲ್ಲಿ ನಮ್ಮ ದೈನಂದಿನ ಬದುಕಿಗಾಗಿ, ದೈನಂದಿನ ಚಟುವಟಿಕೆಗಳಾಗಿ, ನಮ್ಮ ಕೃಷಿ ಚಟುವಟಿಕೆಗಳಾಗಲಿ, ನಮ್ಮ ಜೀವನ ಉಪಯೋಗಕ್ಕಾಗಲಿ ಪ್ರತಿಯೊಂದು ವಸ್ತುಗಳನ್ನು ನಾವು ಕೊಂಡುಕೊಳ್ಳಲೇಬೇಕು.
ನಂತರ ವಕೀಲರ ಸಂಘದ ಉಪಾಧ್ಯಕ್ಷರು ಆದ ಎಂಎಸ್ ನಾಯ್ಕರ್ ಮಾತನಾಡಿ, ರೈತರು ಕಡ್ಡಾಯವಾಗಿ ಬೆಳೆ ವಿಮೆ ತುಂಬಿದ ರಸೀದಿ, ಫೋಟೋಗಳನ್ನ ಇಟ್ಕೊಳ್ಬೇಕು. ಇಲ್ದಿದ್ದಲ್ಲಿ ಬೆಳೆ ವಿಮೆ ತುಂಬಿದ ಹಣ ಬರುವುದಿಲ್ಲ. ನೀವು ಯಾವ ಇಲಾಖೆಗೆ ವಿಮೆ ತುಂಬುತ್ತಾ ಇರ್ತೀರಿ, ಅದರ ರಸೀದಿ, ಫೋಟೋ ಇಟ್ಕೊಳ್ಬೇಕು. ಬೆಳೆ ವಿಮೆ ಪರಿಹಾರ ಬರದೇ ಇದ್ದ ಸಮಯದಲ್ಲಿ ರೈತರು ಗ್ರಾಹಕರ ವೇದಿಕೆಗೆ ಹೋಗಲು ಅನುಕೂಲವಾಗುತ್ತೆ ಎಂದಿದ್ದಾರೆ. ಇದೇ ವೇಳೆ ಮಲ್ಲನಗೌಡರು ವಕೀಲರು ಮಾತನಾಡಿ, ರೈತರಿಗೆ, ಸಾರ್ವಜನಿಕರಿಗೆ, ಗ್ರಾಹಕರಿಗೆ ಯಾವುದೇ ತೊಂದರೆಯಾದಲ್ಲಿ ಕಾನೂನು ವ್ಯವಸ್ಥೆ ಮೂಲಕ ನ್ಯಾಯ ಒದಗಿಸಲಾಗುತ್ತೆ ಎಂದಿದ್ದಾರೆ. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಸಿಡಿಪಿಒ ಬೆಟ್ಟದಪ್ಪ ಮಾಳೆಕೊಪ್ಪ ಮಾತನಾಡಿ, ಗ್ರಾಹಕರು ಜಿಎಸ್ಟಿ ಮೂಲಕ ವಸ್ತುಗಳನ್ನು ಖರೀದಿಸಬೇಕು ಅಂದಾಗ ಮಾತ್ರ ತಮಗೆ ವಸ್ತುಗಳ ನೈಜ ಬೆಲೆ ಹಾಗೂ ಅದರ ರೂಪ ತಿಳಿದುಕೊಳ್ಳುವ ಜೊತೆಗೆ ನಮಗೆ ಅದರಿಂದ ಆಗುವ ಅನುಕೂಲ ಅನಾನುಕೂಲಗಳ ಬಗ್ಗೆ ತಿಳಿದುಕೊಳ್ಳಲು ಸಹಾಯವಾಗುತ್ತೆ ಎಂದಿದ್ದಾರೆ. ವಿಕಲಚೇತನರಿಗೆ ಅಪಹಾಸ್ಯದಿಂದ ಕರೆಯುವ ಬದಲು ವಿಕಲಚೇತನರಿಗೆ ದಿವ್ಯಾಂಗರು ಅಂತ ಕರಿಬೇಕು ಅಂತ ಸರ್ಕಾರ ಅಧಿಸೂಚನೆ ಕೊಟ್ಟಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸಮಾನತೆ ಹಾಗೂ ಉದ್ಯೋಗಗಳಲ್ಲಿ ಶೇಕಡ ಐದರಷ್ಟು ಮೀಸಲಾತಿ ನೀಡಬೇಕು ಅಂತ ಹೇಳಿದರು. ಈ ವೇಳೆ ಸಹಾಯಕ ಸರ್ಕಾರಿ ಅಭಿಯೋಜಕರು ಆದ ರವಿಕುಮಾರ್ ವಕೀಲರು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ಗೌರಮ್ಮ ಕುರ್ತಕೋಟಿ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ವಕೀಲರು ಆದ ಜಗದೀಶ್ ಹೂಗಾರ್, ಮಂಗಳೂರು ತಹಸೀಲ್ದಾರ್ ಬಸವರಾಜ್ ಕೆ, ಗ್ರಾಮ ಪಂಚಾಯಿತಿ ಪಿಡಿಒ ಮಹೇಶ್ ಗೌಡ, ಎಸ್ಎಸ್ಐ ವೆಂಕಟೇಶ, ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಹನುಮಕ್ಕ ಗೌಡ್ರು, ನಿಂಗಪ್ಪ ಮಾಳೆಕೊಪ್ಪ, ಶರಣಪ್ಪ ಕುಕಂದೂರು, ಪ್ರೌಢಶಾಲೆ ಮುಖ್ಯ ಶಿಕ್ಷಕರು ಆದ ವೀರಭದ್ರಪ್ಪ, ವಿಕಲಚೇತನರ ಸಂಯೋಜಕ ಈರಪ್ಪ ಕರೇಕುರಿ ಸೇರಿ ಸ್ಥಳೀಯ ಪ್ರೌಢಶಾಲೆ ವಿದ್ಯಾರ್ಥಿಗಳು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು, ಗ್ರಾಮಸ್ಥರು, ಹಿರಿಯರು, ಮುಖಂಡರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪಿಡಿಒ ಮಹೇಶ್ ಗೌಡ್ರು ಸ್ವಾಗತಿಸಿ ವಂದಿಸಿದರು. ಪಂಚಯ್ಯ ಹಿರೇಮಠ್, ಕೊಪ್ಪಳ.